ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದಂತಹ ದರ್ಶನ್ ಸೋಷಿಯಲ್ ಆ್ಯಂಡ್ ಅಕಾಡೆಮಿ ವತಿಯಿಂದ ವಿಶ್ವಮಾನವ ಕುವೆಂಪು ಸದ್ಭಾವನಾ ರಾಷ್ಟ್ರ ಪ್ರಶಸ್ತಿಯನ್ನು ಜುಲೈ 27 ಭಾನುವಾರ ನೃತ್ಯ ಪರ್ವ ಹಾಗೂ ವಿಶ್ವಮಾನವ ಕುವೆಂಪು ಸದ್ಭಾವನಾ ರಾಷ್ಟ್ರ ಪ್ರಶಸ್ತಿ ಕಾರ್ಯಕ್ರಮವು ಅದ್ಧೂರಿಯಾಗಿ ನಡೆಯಿತು. ಸುಂದರವಾದ ಭವ್ಯ ವೇದಿಕೆಯಲ್ಲಿ ಗಣ್ಯರ ಸಮ್ಮುಖದಲ್ಲಿ ವಿಶ್ವಮಾನವ ಕುವೆಂಪು ಸದ್ಭಾವನಾ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದ ಬೆಟ್ಟಪ್ಪ ಎನ್ ಹುಕ್ರಾಣಿ, ಭೀಮಣ್ಣ ನಾಯಕ್ ಕಾಚ್ಪುರ್, ಚನ್ನಬಸವ ಕುರುಗುಂದಿ, ಮಾರುತಿ ಜಿಮ್ ಮಾಸ್ಟರ್ ಹಾಗೂ ರಮೇಶ್ ಗೋಸ್ಲೆ ಕರಡ್ರಲ್, ಮಲ್ಲಿಕಾರ್ಜುನ್ ಬಿ ಗಣೇಕಲ್, ನೀಲಾನ್ ಹೊನ್ನನ್ನವರ್, ವಿಘ್ನೇಶ್ ನರೇಗನಗನೂರ್ ರವರಿಗೆ ವಿಶ್ವಮಾನವ ಕುವೆಂಪು ಸದ್ಭಾವನಾ ರಾಷ್ಟ್ರ ಪ್ರಶಸ್ತಿ ನೀಡಿ ಗೌರವಿಸಿ ಸನ್ಮಾನಿಸಲಾಯಿತು. ರಾಷ್ಟ್ರ ಪ್ರಶಸ್ತಿ ಸ್ವೀಕರಿಸಿದ ಪ್ರಶಸ್ತಿ ಪುರಸ್ಕೃತರಿಗೆ ದರ್ಶನ್ ಸೋಷಿಯಲ್ ಆ್ಯಂಡ್ ಕಲ್ಚರಲ್ ಅಕಾಡೆಮಿ ಅಧ್ಯಕ್ಷರಾದ ದರ್ಶನ್ ಯು ಹಾಗೂ ರೇಣುಕಾ ಪಿ ಮತ್ತು ಡಿಸಿಎ ತಂಡದಿಂದ ಅಭಿನಂದನೆ ಸಲ್ಲಿಸಿದರು. ಮುಂದಿನ ದಿನಗಳಲ್ಲಿ ನಿಮಗೆ ಇನ್ನೂ ಅತ್ಯುನ್ನತ ಪ್ರಶಸ್ತಿ ಲಭಿಸಲಿ ಎಂದು ನಮ್ಮೆಲ್ಲರ ಆಶಯ. ವರದಿ ವಿಘ್ನೇಶ್ ಹಟ್ಟಿ, ಚಿನ್ನದ ಗಣಿ.
ಇವರು ಇಂದು ವಿಶ್ವ ಮಾನವ ಕುವೆಂಪು ಸದ್ಭಾವನಾ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡ್ಕೊತಾರೆ. ಮುಂದಿನ ಪ್ರಶಸ್ತಿ ಪುರಸ್ಕೃತರು ಶ್ರೀ ಬೆಟ್ಟಪ್ಪ ಎನ್ ಅವರು, ಶಿಕ್ಷಣ ಕ್ಷೇತ್ರ ಹಾಗೂ ಸಮಾಜ ಸೇವೆ, ದೇವಸೂರು, ರಾಯಚೂರು.
ಮುಂದಿನದಾಗಿ ಶ್ರೀ ಮಾರುತಿರವರು, ಯೂನಿಯನ್ ಫಿಟ್ನೆಸ್ ಮಾರುತಿ ಜಿಮ್, ಸಮಾಜ ಸೇವಕರು, ಕರಡ್ಕಲ್, ತಾಲೂಕು ಲಿಂಗಸೂರು. 98-92ನೇ ಸಾಲಿನಲ್ಲಿ ರಾಯಚೂರು ಜಿಲ್ಲೆಯ ದೇವಸೂರು ಶಕ್ತಿನಗರ ಶಾಲೆಯಲ್ಲಿ ಚಿತ್ರಕಲಾ ಶಿಕ್ಷಕರಾಗಿ ಸುಮಾರು 24 ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದ್ದಾರೆ.
ಬಡ ಮಕ್ಕಳಿಗೆ ತಮ್ಮದೇ ಸ್ವಂತ ಖರ್ಚಿನಲ್ಲಿ ಹಾಗೂ ಅಂಧ ಮಕ್ಕಳಿಗೆ ತಮ್ಮದೇ ಸ್ವಂತ ಖರ್ಚಿನಲ್ಲಿ ಈ ಒಂದು ಕಲೆ ಮತ್ತು ಶಿಕ್ಷಣವನ್ನ ಶ್ರೀ ಭೀಮಣ್ಣ ನಾಯಕರವರು, ಇವರು ಕೂಡ ವೇದಿಕೆ ಬಳಿ ಬರಬೇಕಂತ ಕೇಳ್ಕೊತಾ ಇದ್ದೇನೆ. ಇವರನ್ನ ಅನುಸರಿಸಿ ಶ್ರೀ ನೀಲ ನಿರಾಂತ ಇವರು ಕೂಡ ವೇದಿಕೆ ಬಳಿ ಬರಬೇಕು ಅಂತ ಕೇಳ್ಕೊತಾ ಇದ್ದೇನೆ.
ಶ್ರೀ ಮಾರುತಿರವರು ಇವರ ಕಾರ್ಯ ಸಾಧನೆಗಳು: 2008ರಲ್ಲಿ ಸ್ಟೇಟ್ ಲೆವೆಲ್ ಬಾಡಿ ಕಾಂಪಿಟೇಷನ್ ಬೆಳಗಾವಿಯಲ್ಲಿ ಪ್ರಥಮ ಸ್ಥಾನ, 2009ರಲ್ಲಿ ಗೋಕಾಕ್ ಬಾಡಿ ಕಾಂಪಿಟೇಷನ್ ನಲ್ಲಿ ದ್ವಿತೀಯ ಸ್ಥಾನ, ಹುಬ್ಬಳ್ಳಿ, ಕಲಬುರಗಿ, ಬಳ್ಳಾರಿ, ಕೊಪ್ಪಳ ವಿಭಾಗ ಮಟ್ಟದಲ್ಲಿ ಅನೇಕ ಬಹುಮಾನಗಳನ್ನು ಗೆದ್ದಿದ್ದಾರೆ. ಹಾಗೂ 2021ರಲ್ಲಿ ರಾಯಚೂರಿನಲ್ಲಿ ಸ್ಟೇಟ್ ಲೆವೆಲ್ ಬಾಡಿ ಕಾಂಪಿಟೇಷನ್ ನಲ್ಲಿ ಪ್ರಥಮ ಸ್ಥಾನ, ಕಲ್ಯಾಣ ಕರ್ನಾಟಕ ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ ಅಲ್ಲಿ
ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಕಡೆಯ ಗ್ರಾಮದ ಕಾಚಪುರ ಗ್ರಾಮದವರಾದ ಇವರು 20 ವರ್ಷದಿಂದ ಸಮಾಜ ಸೇವೆ ಮಾಡುತ್ತಾ ಹಾಗೂ ರಂಗಭೂಮಿಯಲ್ಲಿ ತಮ್ಮದೇ ಛಾಪನ್ನು ಮೂಡಿಸಿರುವಂತಹ ಇವರು 7ರಿಂದ 8 ಸಿನಿಮಾಗಳಲ್ಲಿ ತಮ್ಮ ಅಭಿನಯದ ಛಾಪನ್ನು ಮೂಡಿಸಿರುವಂತಹ ಇವರು ರಂಗಭೂಮಿ ಕಲಾವಿದರಾಗಿ ಇವರು ನಡೆದು ಬಂದ ಹಾದಿಯಲ್ಲಿ ಯಾರ ಬೆಂಬಲವೂ ಕೂಡ ಇಲ್ಲದೆ ಈ ಒಂದು ಪ್ರಶಸ್ತಿಯನ್ನ.
ಪಡೆದುಕೊಳ್ತಾ ಇರುವಂತಹ ಇವರು ತಮ್ಮ ಕಲಾ ಸೇವೆಗಾಗಿ ಶ್ರೀ ವಿಶ್ವ ಮಾನವ ಕುವೆಂಪು ಸದ್ಭಾವನಾ ರಾಷ್ಟ್ರೀಯ ಪ್ರಶಸ್ತಿಯನ್ನ ಪಡೆದುಕೊಳ್ಳಲಿದ್ದಾರೆ.
ಇವರಿಗೂ ಕೂಡ ನಮ್ಮ ದರ್ಶನ್ ಸೋಷಿಯಲ್ ಮತ್ತು ಕಲ್ಚರಲ್ ಅಕಾಡೆಮಿ ವತಿಯಿಂದ ಅಭಿನಂದನೆಗಳು.
ಶ್ರೀ ಭೀಮಣ್ಣರವರು ಅಕ್ಷರ ಜ್ಞಾನದಲ್ಲಿದ್ದರೂ ಕೂಡ ತಮ್ಮ ಕಲೆಯಿಂದಲೇ, ಹೇಗೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ನಾನು ಮೂರನೇ ಕ್ಲಾಸ್ ಕಲಿತವನು, ನನಗೆ ಡಾಕ್ಟರೇಟ್ ಕೊಡ್ತೀನಿ ಅಂತ ಹೇಗೆ ವಿನಯತೆಯಿಂದ ಹೇಳಿದ್ರು, ಆದ್ರೆ ಅಕ್ಷರಕ್ಕಿಂತ ಹೆಚ್ಚಿನದು ನಮ್ಮ ಹೃದಯ ವೈಶಾಲ್ಯ ಸಿದ್ಧವಾಗಿರ್ಬೇಕು ಅಂತ ಕೇಳ್ಕೊತಾ ಇದ್ದೇನೆ.
ಇವರು ಸಮಾಜ ಸೇವಕರು, ಹಲವಾರು ಕಾರ್ಯಕ್ರಮಗಳನ್ನು ನೆರವೇರಿಸಿದ್ದಾರೆ. ರಕ್ತದಾನ ಶಿಬಿರ, ನೆರೆ ಸಂತ್ರಸ್ತರಿಗೆ ಆಹಾರ ವಿತರಣೆ ಶಿಬಿರ, ಅದೇ ರೀತಿ ವಿವಾ ಚಾರಿಟಿ ಟ್ರಸ್ಟ್ ಅನ್ನು ಸ್ಥಾಪಿಸಿ ಸುಮಾರು 3 ವರ್ಷದಿಂದ ಪ್ರಧಾನ ಕಚೇರಿ ಶಿರಸಿ ರಾಜ್ಯ ವಕ್ತಾರರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರಿಗೂ ಕೂಡ ದರ್ಶನ್ ಸೋಷಿಯಲ್ ಮತ್ತು ಕಲ್ಚರಲ್ ಅಕಾಡೆಮಿ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು.
ಮುಂದಿನ ಪ್ರಶಸ್ತಿ ವಿಜೇತರು ಶ್ರೀ ಚನ್ನಬಸಪ್ಪರವರು, ಸಮಾಜ ಸೇವಕರು. ಇವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಇವರನ್ನು ಅನುಸರಿಸಿ ಶ್ರೀ ಮಲ್ಲಿಕಾರ್ಜುನರವರು ಹಾಗೂ ಶ್ರೀ ವಿಘ್ನೇಶ್ ಅವರು, ವಿಘ್ನೇಶ್ ಎರಡು.
ಸಮಾಜ ಸೇವಕರು, ಚುಕ್ಕನಕಟ್ಟಿ ತಾಲೂಕ್, ಲಿಂಗಸೂರು, ರಾಯಚೂರು ಜಿಲ್ಲೆ.
ಶ್ರೀ ಚನ್ನಬಸಪ್ಪರವರು ತಮ್ಮ ಸಾಮಾಜಿಕ ಸೇವೆಗಾಗಿ ರಾಯಚೂರು ಜಿಲ್ಲೆಯಲ್ಲಿ ನೀಡಿರುವಂತಹ ಇವರ ಅನುಪಮ ಸೇವೆಗಾಗಿ ಈ ಒಂದು ಪ್ರಶಸ್ತಿ ನೀಡ್ತಾ ಇದ್ದೇವೆ. ಇವರ ಹವ್ಯಾಸಗಳಲ್ಲಿ ಓದುವುದು, ಬರೆಯುವುದು ಮತ್ತು ಕವನಗಳನ್ನ ರಚನೆ ಮಾಡುವುದು, ಸ್ವತಂತ್ರ ಹೋರಾಟಗಾರರ ಬಗ್ಗೆ ತಿಳಿದುಕೊಂಡು ಅವರ ಜೀವನ ಆದರ್ಶಗಳನ್ನ ರೂಢಿಸಿಕೊಂಡಿರುವಂತಹ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವಗಳನ್ನ ಪಾಲಿಸಿಕೊಂಡು ಹೋಗುತ್ತಿರುವಂತಹ ಇವರ ಸಾಮಾಜಿಕ ಸೇವೆಗಾಗಿ ನಮ್ಮ ಡಿಸಿಎ ತಂಡ ವಿಶ್ವ ಮಾನವ ಕುವೆಂಪು ಸದ್ಭಾವನಾ ರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿದ್ದಾರೆ.
ಇವರಿಗೂ ಕೂಡ ಅಭಿನಂದನೆಗಳು.
ಮುಂದಿನ ಪ್ರಶಸ್ತಿ ಪುರಸ್ಕೃತರು ಶ್ರೀ ಮಲ್ಲಿಕಾರ್ಜುನ ಅವರು. ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಶ್ರೀ ಮಲ್ಲಿಕಾರ್ಜುನ ಅವರು ಸಮಾಜ ಸೇವಕರು. ರಾಯಚೂರಿನ ದೇವದುರ್ಗ ತಾಲೂಕಿನ ಡಿ ಗಣಕಲ್ ಗ್ರಾಮದವರಾದ ಶ್ರೀ ಮಲ್ಲಿಕಾರ್ಜುನ ಅವರು ಹುಟ್ಟುತ್ತಾ ಅಂಗವಿಕಲರು. ಹುಟ್ಟುತ್ತಾ ಅಂಗವಿಕಲರಾದರೂ ಕೂಡ ನನ್ನ ಸಾಧನೆಗೆ ಯಾವುದು ಅಡೆತಡೆ ಆಗೋದಿಲ್ಲ ಅಂತ ಹೇಳಿ ತಮ್ಮ ಅಂಗವಿಕಲತೆಯನ್ನು ಮೀರಿ ಈ ಒಂದು ಸಾಧನೆ ಮಾಡಿರುವ ವಿಚಾರ ಕೂಡ ಹೌದು. ತನ್ನ ಜೀವನೋಪಯೋಗಕ್ಕಾಗಿ ಸಣ್ಣ ಕಿರಾಣಿ
ನಮಸ್ಕಾರ, ನಾನು ನಿಮ್ಮ ಗೋಲ್ಡ್ ಸುರೇಶ್. ಮುಕ್ಕೋಟಿ ದೇವತೆಗಳನ್ನು ನಾವು ಹಸುವಲ್ಲಿ ಕಾಣ್ತೀವಿ. ಗೋರಕ್ಷೆ ಸರ್ವರಕ್ಷೆ. ನಾನು ಮುಂದಿನ ತಿಂಗಳು ಒಂದು ಬೆಂಗಳೂರಿನ ಹೊರವಲಯದಲ್ಲಿ ಒಂದು ಗೋಶಾಲೆನ ಪ್ರಾರಂಭ ಮಾಡ್ತಾ ಇದ್ದೀನಿ. ಈಗ ಹೇಗಾಗಿದೆ ಅಂತಂದ್ರೆ.